ಸರ್ ನೋಡಿ ಸರ್, ಇದು ಟಾಟಾ ಕಂಪ್ನಿದು ಹಾಕಿರೋದು. ಟಾಟಾ ಅಂದರೆ ಜಿಂಕೋಟೆಡ್. ಒಂದು ಕಲ್ಲು ಕೂರಬೇಕು ಅಂದರೆ ನೋಡಿ ಮೂರು ನಾಲ್ಕು ಜನ ಸೇರ್ಕೊಂಡು ಕೂರ್ತಾರೆ ಸರ್ ಕಲ್ಲು. ಒಂದು ಯಾವ ಟೈಮಲ್ಲಿ ನಾವು ಡೇಟ್ ತಗೋತೀವೋ ಅದೇ ಟೈಮಲ್ಲಿ ಬಂದು ವರ್ಕ್ ಮಾಡ್ತೀವಿ, ಪ್ಲಸ್ ಅದೇ ಡೇಟ್ಗೆ ಮುಗಿಸ್ತೀವಿ ಸರ್ ನಾವು.
ಕೆಲಸ ಒಳ್ಳೆ ಪೈನ ಮಾಡ್ತಾರೆ ಸರ್, ಹತ್ತಲ್ಲಿ ಎರಡು ಮಾತಿಲ್ಲ, ನೀಟಾಗಿ ಕೆಲಸ ಮಾಡ್ತಾರೆ.
ಸರ್ ಸುಮಾರು ಒಂದು ಐನೂರು ಆರುನೂರು ಗಂಟೆ ಪ್ರಾಜೆಕ್ಟ್ ಮಾಡಿದ್ದೀವಿ. ನನ್ನ ಪ್ರಾಜೆಕ್ಟಲ್ಲಿ ಯಾವುದೂ ಕೂಡ ಕಂಪ್ಲೇಂಟ್ ಬಂದಿಲ್ಲ ಸರ್ ಇದುವರೆಗೂ.
ಒಂದು ಸಮವಾಗಿ ಕಲ್ಲು ಬಂದ ನೋಡಿ, ಸುತ್ತ ನೋಡಿ, ಹಾಂ ಸುತ್ತ ಒಂದೇ ಲೆವೆಲ್ಗೆ ಕಲ್ಲು, ಏಳು ಎಕರೆಗೂ ಕಲ್ಲು ನೀಟಾಗಿ ಬಂದಿದೆ ಸರ್.
ದೊಡ್ಡ ಪ್ರಾಜೆಕ್ಟ್ ಅಲ್ವಾ ಇದು, ಸುಮ್ಮನೆ ಜಾಸ್ತಿ ಕಾಸ್ಟ್ ಆಗ್ಬಿಡ್ತು ಅಂದ್ಬಿಟ್ಟು ಆರು ಲೈನೇ ಕೇಳಿದರು, ಆರು ಲೈನೇ ಹಾಕಿದ್ದೀವಿ. ಈ ತಂತಿ ಬೆಲೆಗೆ ನೆಕ್ಸ್ಟ್ ನಾನು ಸೋಲಾರ್ ಕೂಡ ಮಾಡ್ತಿದ್ದೀನಿ. ಸೋಲಾರು ಅಂದರೆ ಈಗ ರೈತರಿಗಾದರೆ ಏಯ್ಟಿ ಪರ್ಸೆಂಟು ಅಂದರೆ ಟ್ವೆಂಟಿ ಪರ್ಸೆಂಟ್ ನಾವು ಹಾಕ್ತೀವಿ, ಏಯ್ಟಿ ಪರ್ಸೆಂಟ್ ಇಸ್ಕೊತೀವಿ. ಒಂದೇ ಟಾಪ್ ಲೆವೆಲ್ಗೆ ಒಂದೇ ಥರ ಬಂದಿದೆ ಸರ್ ಕಲ್ಲು. ಕಲ್ಲಲ್ಲಿ ಕೂಡ ಯಾವುದು ಕೂಡ ವೇರಿಯೇಷನ್ ಇಲ್ಲ ನೋಡಿ, ಒಂದು ಒಂದೇ ಥರ ಇದೆ ನೋಡಿ ಸರ್. ಇದು ನೋಡಿ ಇವಾಗ ತಾನು ಕುಂಡಿಸಿದ್ದು ನೋಡಿ, ಅವಾಗಲೇ ಫುಲ್ ಗಟ್ಟಿಯಾಗ್ಬಿಟ್ಟಿದೆ ನೋಡಿ. ಈ ಮೂಲೆಯಲ್ಲಿ ಮೂಲೆಯಲ್ಲಿ ಸಪೋರ್ಟಿಂಗ್ ಕಲ್ಲು ಕೊಡಲೇಬೇಕು ನೋಡಿ. ಹಂಗಸಿ ಬಂದು ಹಿಂಗೆ ಹಿಂಗೆ ಕ್ರಾಸಿಂಗ್ ಆಗಿದೆ. ಕ್ರಾಸಿಂಗ್ ಬಂದಿರೋ ಟೈಮಲ್ಲಿ ಆ ಕಡೆನೂ ಓಡಬಾರ್ದು, ಈ ಕಡೆನೂ ಓಡಬಾರ್ದು. ನಮಸ್ಕಾರ ಎಲ್ಲರಿಗೂ.
ನಿಮ್ಮ ಪರಿಚಯ ಮಾಡಿಕೊಡಿ.
ಸರ್ ನಮ್ಮ ಹೆಸರು ರವಿಕುಮಾರ್ ಅಂತ, ನಮ್ಮ ಮಂಡ್ಯ ಡಿಸ್ಟಿಕ್ ಅವರು, ಮದ್ದೂರು ತಾಲೂಕವರು. ಸರ್ ನಮ್ಮದು ಇದು ಫೆನ್ಸಿಂಗ್ ವರ್ಕು. ಫೆನ್ಸಿಂಗ್ ವರ್ಕು ಅಂದರೆ ಸ್ವಲ್ಪ ಜನಕ್ಕೆ ಅರ್ಥ ಆಗಲ್ಲ. ಈ ತೋಟಕ್ಕೆ ಬೇಲಿ ಹಾಕೋ ಕೆಲಸ, ಲ್ಯಾಂಡ್ಗೆ ಆಗ್ಬೋದು, ತೋಟಕ್ಕಾಗ್ಬೋದು, ಆಮೇಲೆ ಖಾಲಿ ಜಾಗಕ್ಕಾಗ್ಬೋದು, ಅಂದರೆ ಯಾರು ಒಳಗಡೆ ಬರ್ದಿರೋ ಥರ ತಡೆಗಟ್ಬೋದು. ಅದೇ ಕೆಲಸ ನಾವು ಮಾಡ್ತಿರೋದು ಸರ್ ಸದ್ಯಕ್ಕೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಸರ್ ಇದೊಂದು ನಾವು ಒಂದು ಏಳು ಎಂಟು ವರ್ಷದಿಂದ ಮಾಡ್ತಿರೋದು ಸರ್. ಈಗ ಒಂದು ಹದ್ಬಸ್ತೆಲ್ಲ ನೀಟಾಗಿ ಮಾಡಿಸಿರ್ಬೇಕು, ಪ್ಲಸ್ ಆಮೇಲೆ ಯಾವುದು ಕೂಡ ಅಕ್ಕಪಕ್ಕವ್ರು ತೊಂದರೆ ಇರಬಾರ್ದು.
ಹ್ಞೂ ಸರ್, ಫೆನ್ಸಿಂಗು ಎಷ್ಟು ಥರ ಇದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಸರ್ ಫೆನ್ಸಿಂಗು ಸುಮಾರು ಥರ ನಾನಾ ನಾನಾ ರೀತಿ ಐತೆ. ಈಗ ನೋಡಿ, ಇದು ಏಳು ಅಡಿ ಕಲ್ಲು, ಎಂಟು ಅಡಿ ಕಲ್ಲು ಇದೆ, ಆರು ಅಡಿ ಕಲ್ಲು ಇದೆ, ಪ್ಲಸ್ ಡೈಮಂಡ್ ಮೆಶ್ ಕೂಡ ಇದೆ, ಪ್ಲಸ್ ಇದು ಮುಳ್ತಂತಿ, ಇದೆಲ್ಲ ತೋಟಗಳಿಗೆ ಯೂಸ್ ಮಾಡೋದು. ಆಮೇಲೆ ಈಗ ಡೈಮಂಡ್ ಮೆಶ್ ಅಂತ ಬರುತ್ತಲ್ಲ ಸರ್, ಡೈಮಂಡ್ ಮೆಶ್ ಬಂದು ಫಾರಮ್ ಆಗ್ಬೋದು, ಪ್ಲಸ್ ಆಮೇಲೆ ನರ್ಸರಿಗೆ ಆಗ್ಬೋದು, ಪ್ರತಿಯೊಂದು ಇತ್ಯಾದಿಗೆ ಅದು ಜಾಸ್ತಿ ಬಳಸ್ತಾರೆ ಸರ್. ಅದು ಇದಕ್ಕೇನಂದರೆ ತೋಟಕ್ಕಾಗ್ಬೋದು, ದೊಡ್ಡ ದೊಡ್ಡ ಲ್ಯಾಂಡ್ಗಳಿಗಾಗ್ಬೋದು, ಜಾಸ್ತಿ ಇದಕ್ಕೆ ಬಳಸ್ತಾರೆ ಸರ್ ಇದು.
ಕಲ್ಲು ಎಷ್ಟಡಿಯಿಂದ ಎಷ್ಟಡಿ ಅಂತ ತೊಗೊಂಡಿದೆ, ಎಷ್ಟು ಹೈಟ್ ಇದೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್ ಅದೇನೇ ಇದು ಸೆವೆನ್ ಫೀಟ್ ಕಲ್ಲು, ಸೆವೆನ್ ಫೀಟ್ ಕಸ್ಟಮರ್ ಕೇಳಿದ್ರೆ ಸೆವೆನ್ ಫೀಟ್ ಹಾಕಿದ್ದೀವಿ. ಏಯ್ಟ್ ಫೀಟ್ ಕೇಳೋರಿಗೆ ಏಯ್ಟ್ ಫೀಟ್ ಕೂಡ ಹಾಕ್ತೀವಿ. ಪ್ಲಸ್ ಆಮೇಲೆ ಡಿಸ್ಟೆನ್ಸ್ ಬಂದು ಆರು ಅಡಿ ಸರ್, ಇದು ಆರು ಅಡಿ ಡಿಸ್ಟೆನ್ಸಲ್ಲಿ ಇದೆ
ಹಾಂ, ಹತ್ತಿಯಲ್ಲಿ ಎಷ್ಟು ಕಂಪ್ನಿಗಳಿದೆ, ನೀವು ಮೇಜರಾಗಿ ಯಾವ್ದು ಹಾಕ್ತೀರಾ?
ಸರ್. ಇವಾಗ ಜಾ ತಂತಿ ಅಂದರೆ ತಂತಿ ಅಂತ ಬಂದರೆ ಡ್ಯೂರಲ್ ಸ್ಟ್ರಾಂಗ್ ಇದೆ, ಟಾಟಾ ಇದೆ, ಮೈಕಾನ್ ಇದೆ, ಇಷ್ಟು ಮೆಟಲ್ಗಳಿದೆ.
ಓಕೆ,
ಇದರಲ್ಲೂ ಮೆಶಲ್ಲೂ ಕೂಡ ಅಷ್ಟೇ, ಅದೇ ಥರ ಟಾಟಾ ಆಗ್ಬೋದು, ಮೈಕಾನ್ ಆಗ್ಬೋದು, ಡ್ಯೂರಲ್ ಸ್ಟ್ರಾಂಗ್ ಆಗ್ಬೋದು, ಈ ಥರ ಎಲ್ಲ ಇದೆ. ಕಸ್ಟಮರ್ ಯಾವ ಬಜೆಟಲ್ಲಿ ಕೇಳ್ತಾರೆ ಆ ಬಜೆಟಲ್ಲಿ ಹಾಕ್ತೀವಿ.
ಓಕೆ ಸರ್, ಇಲ್ಲಿ ಯಾವ ತಂತಿ ಹಾಕಿದ್ದೀರಾ?
ಸರ್ ನೋಡಿ ಸರ್, ಇದು ಟಾಟಾ ಕಂಪ್ನಿದು ಹಾಕಿರೋದು.
ಹ್ಞೂ
ಟಾಟಾ ಅಂದರೆ ಜಿಂಕೋಟೆಡು. ಈಗ ಟಾಟಾ ಹಾಕು ಅಂದರೆ ಟಾಟಾನೇ ಹಾಕ್ತೀನಿ, ಮೈಕನ್ ಹಾಕಂದರೆ ಮೈಕನ್ ಹಾಕ್ಬೋದು, ಇಲ್ಲ ಡ್ಯೂರೋಸ್ಟ್ರಾಂಗ್ ಹಾಕ್ಬೋದು ಅಂದರೆ ಡ್ಯೂರೋಸ್ಟ್ರಾಂಗೆ ಹಾಕ್ತೀನಿ.
ಎಷ್ಟು ಲೈನ್ ಹಾಕಿದ್ದೀರಾ ಸರ್?
ಸರ್ ಇದು ಬಂದು ಸಿಕ್ಸ್ ಲೈನ್ ಹಾಕಿದ್ದೀವಿ sir.
Six line. Six line ಅವಶ್ಯಕತೆ ಏನಿತ್ತು ಸರ್?
ಸರ್ ಈಗ ಸಿಕ್ಸ್ ಲೈನ್ ನೋಡಿ, ಈಗ ಅರ್ಧ ಅಡಿ ಇದೆ ಒಂದು, ಇದೊಂದು ಅರ್ಧ ಅಡಿ ಇದೆ ಫಸ್ಟ್ನೇ ಲೈನು, ಆಮೇಲೆ ಇನ್ನೊಂದು ಅರ್ಧ ಅಡಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಹೋಯ್ತಾ ಹೋಯ್ತಾ ಸ್ಟೆಪ್ ಆನ್ ಸ್ಟೆಪ್ ಬರ್ತದೆ.
ಹಾಂ
ಸ್ಟೆಪ್ ಆನ್ ಸ್ಟೆಪ್ ಯಾಕೆ ಅಂದರೆ ಸ್ವಲ್ಪ ಮೇಲ್ಗಡೆ ಜಾಸ್ತಿ ಏನು ಪ್ರಾಣಿಗಳು ಬರೋದಿಲ್ಲ, ಕೆಳಗಡೆನೇ ಸಾಧ್ಯತೆ ಜಾಸ್ತಿ ನುಗ್ಗೋ ಪ್ರಾಣಿಗಳು ಸಾಧ್ಯತೆ ಜಾಸ್ತಿ. ಅದರಿಂದ ಅರ್ಧ ಅಡಿ ಅರ್ಧ ಅಡಿ ಗ್ಯಾಪ್ ಕೊಡ್ತೀವಿ. ಒಂದು ಡ್ಯಾಕ್ ಕೂಡ ಒಳಗೆ ಬ ಬರದೇ ಥರ ತಡೆಗಟ್ಬೋದು ಸರ್ ಇದು.
ಸರ್, ಈಗ ಅಲ್ಲಲ್ಲಿ ಸಪೋರ್ಟಿಂಗ್ ಕಲ್ಲು ಕೊಟ್ಟಿದ್ದೀರಲ್ಲ, ಏನು ಉದ್ದೇಶಕ್ಕೆ ಸಪೋರ್ಟಿಂಗ್ ಕಲ್ಲು ಕೊಟ್ಟಿದ್ದೀರಾ?
ಸರ್ ಇವು ನೋಡಿ, ಇದು ಸಪೋರ್ಟಿಂಗ್ ಏನು ಕೊಟ್ಟಿದ್ದೀವಿ ಅಂದರೆ ನೋಡಿ, ಈ ಮೂಲೆ ಇದು ನೋಡಿ, ಈ ಮೂಲೆಯಲ್ಲಿ ಮೂಲೆಯಲ್ಲಿ ಸಪೋರ್ಟಿಂಗ್ ಕೊಡಲೇಬೇಕು.
ಹ್ಞೂ
ನೋಡಿ ಹಂಗಸಿ ಬಂದು ಹಿಂಗೆ ಹಿಂಗೆ ಕ್ರಾಸಿಂಗ್ ಆಗೈತೆ. ಕ್ರಾಸಿಂಗ್ ಬಂದಿರೋ ಟೈಮಲ್ಲಿ ಆ ಕಡೆನೂ ಓಡಬಾರ್ದು, ಈ ಕಡೆನೂ ಓಡಬಾರ್ದು. ಅದಕ್ಕೋಸ್ಕರ ಸೆಂಟ್ರಲ್ಗೋಸ್ಕರ ಸಪೋರ್ಟಿಂಗ್ ಕೊಟ್ಟರು ಸರ್ ನಾವು.
ನೋಡಿ, ಈ ಥರ ಎಲ್ ಶೇಪ್ ಇರೋದ್ರಿಂದ ಎರಡಕ್ಕೂ ಸಪೋರ್ಟಿಂಗ್ ಕಲ್ಲುಗಳು ನಾಲ್ಕು ಕೊಟ್ಟಿದ್ದೀರಾ.
ಹೌದು ಸರ್, ಕೊಡಲೇಬೇಕಾಗುತ್ತೆ ಸರ್.
ಓಕೆ,
ಏಕೆಂದರೆ ಫೆನ್ಸ್ ನೀಟಾಗಿ ಕುತ್ಕೋಬೇಕಂದ್ರೆ ಕೊಡಲೇಬೇಕಾಗುತ್ತೆ ಅದು.
ಎಷ್ಟು ಕುಚಕ್ಕೆ ಒಂದೊಂದು ಸಪೋರ್ಟಿಂಗ್ ಕಲ್ಲು ಬರುತ್ತೆ ಸರ್?
ಸರ್ ಇವಾಗ ನಾವು ಜಾಸ್ತಿ ಕೊಡೋದಂದರೆ ಒಂದು ಏಳರಿಂದ ಎಂಟು ಕೋಚಿಗೆ ಒಂದ್ಸತಿ ಕೊಡ್ತೀವಿ.
ಹಾಂ
ಏನಾದರೂ ಕಸ್ಟಮರ್ ಇನ್ನೂ ಹತ್ರಕ್ಕೆ ಕೊಡಿ ಅಂದರೆ ಒಂದು ನಾಲ್ಕರಿಂದ ಐದು ಕೋಚಿ ಕೊಡ್ತೀವಿ ಸರ್.
ಓಕೆ ಸರ್, ಇನ್ನೊಂದು ಇಲ್ಲಿ ಪ್ಲಾಟು ಸ್ವಲ್ಪ ಕ್ರಾಸು ಅದೆಲ್ಲ ಇದೆ.
ಹ್ಞೂ ಸರ್, ಈಗ ಅದು ಜಮೀನು ನೀಟಾಗಿ ಒಂದೇ ಲೆವೆಲಾಗಿದ್ದರೆ ಅದು ದಾರದ ಲೆವೆಲ್ ಬರುತ್ತೆ. ಏನಾದರೂ ಸ್ವಲ್ಪ ಕ್ರಾಸ್ ಗೀಸ್ ಏನಾದ್ರು ಇದ್ದರೆ ಅದು ಯಾವ ಥರ ಭೂಮಿ ಬಂದಿರುತ್ತೆ ಅದೇ ಟೈಪಲ್ಲೇ ಬರುತ್ತೆ ಸರ್ ಅದು.
ಓಕೆ
ನಾವು ಫಸ್ಟು ಕಸ್ಟಮರ್ ಕೇಳ್ತೀವಿ, ಏನಾದರೂ ಸೀದಾನೇ ದಾರದ ಲೆವೆಲೇ ಬರಬೇಕು ಅಂದರೆ ದಾರದ ಲೆವೆಲೇ ಕೊಡ್ತೀವಿ. ಇಲ್ಲ ಇದು ಏನಾದರೂ ಈ ಜಮೀನು ಇರೋ ಪ್ರಕಾರ ಏನಾದರೂ ಕೊಡಬೇಕು ಅಂದರೆ ಅದೇ ಥರ ಕೊಡ್ತೀವಿ ಸರ್ ಅಲ್ಲಿ.
ಸರ್, ಇನ್ನು ಕಲ್ಲು ವಿಷಯಕ್ಕೆ ಬಂದಾಗ ಕಲ್ಲು ಎಲ್ಲಿಂದ ಸೋರ್ಸ್ ಮಾಡ್ಕೋತೀರಾ?
ಹಾಂ ಸರ್, ಇದೆಲ್ಲ ಒಂದು ಕೋಲಾರ ಬರುತ್ತೆ, ಮುಳುಬಾಗ್ಲು ಬರುತ್ತೆ, ಟೇಕಲ್ ಬರುತ್ತೆ, ಪ್ಲಸ್ ಆಮೇಲೆ ಈ ಕಡೆ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಇಷ್ಟು ಕಡೆಯಿಂದನೂ ಮೆಟಲ್ ಬರುತ್ತೆ. ನಮ್ಮದಂತೂ ಯಾವುದೇ ಕೂಡ ಕ್ವಾರೆಗಳು ಯಾವುದೂ ಇಲ್ಲ ಸರ್. ಸುಮ್ಮನೆ ಕ್ವಾರೆ ಐತೆ ಅದೈತೆ ಇದೈತೆ ಅಂದ್ಬಿಟ್ಟು ಇದು ಹೇಳ್ಕೊಂಬಾರ್ದು. ನಮ್ಮ ಕಸ್ಟಮರ್ ಕೂಡ ಇಲ್ಲೇ ಇದ್ದಾರೆ, ಬನ್ನಿ ಸರ್.
ಓಕೆ
ಸರ್ ನೋಡಿ, ಇದೆಲ್ಲ ಫುಲ್ ಬೌಂಡ್ರಿ ಎಲ್ಲ ಫುಲ್ ಏಳು ಎಕರೆ ಬರುತ್ತೆ. ನಾವೊಂದು ಟೆನ್ ಡೇಸ್ ತಗೊಂಡಿದ್ದು, ಟೆನ್ ಡೇಸಲ್ಲಿ ಏಯ್ಟ್ ಡೇಸಲ್ಲಿ ಫುಲ್ ಎಲ್ಲ ಕಂಪ್ಲೀಟ್ ವರ್ಕ್ ಮಾಡಿದ್ದೀವಿ. ನೋಡಿ ನಮ್ಮ ಕಸ್ಟಮರ್ಗೆ ಖುಷಿ ಆಗೈತೋ ಏನೋ ಕೇಳ್ಕೊಳ್ಳಿ ಸರ್ ನೀವೇ.
ಸರ್, ಹೇಳಿ ಹೆಂಗಿದೆ ಕೆಲಸ, ಹೆಂಗೆ ನಡೀತಿದೆ?
ಸರ್ ಕೆಲಸ ಒಳಗೆ ನೀಟಾಗಿ ಚೆನ್ನಾಗಿ ಮಾಡ್ತಾರೆ.
ಹಾಂ,
ನಮಗೆ ಎಂಟು ಹತ್ತು ದಿನ ತಗೊಂಡಿದ್ರು, ಈಗ ಒಂದು ಆರು ದಿವಸದೊಳಗೆ ಮುಗಿಸ್ತವ್ರೆ ಇವರು. ಆಳುಗಳ್ನು ಕ್ಲೀನಾಗಿ ಮಡಿಕೊಂಡವ್ರೆ, ಆಳುಗಳ್ನು ಚೆನ್ನಾಗಿ ನೋಡ್ಕೊತಾರೆ, ಆಳುಗಳು ಚೆನ್ನಾಗವ್ರೆ, ತಂತಿನೂ ಬಂದೋಬಸ್ತಾಗಿ ಮಾಡ್ತಾವ್ರೆ. ನಮ್ಮ ಎಲ್ಲಕ್ಕ ಚೆನ್ನಾಗಿ ಹೆಲ್ಪ್ ಆಯ್ತಾ ಅದ. ಹತ್ರ ದೇಶದಿಂದ ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಬಂದೋಬಸ್ತಾಗದೆ ಸರ್.
ಕೆಲಸ ನೋಡಿ ಖುಷಿ ಆಗಿದೆ ಸರ್.
ಹಾಂ, ಕೆಲಸ ಒಳ್ಳೆ ಪೈನ ಮಾಡ್ತಾರೆ ಸರ್, ಹತ್ತಲ್ಲಿ ಎರಡು ಮಾತಿಲ್ಲ, ನೀಟಾಗಿ ಕೆಲಸ ಮಾಡ್ತಾರೆ.
ವೀಕ್ಷಕರಿಗೆ ನೀವು ರೆಕಮೆಂಡ್ ಮಾಡ್ಬೋದು.
ಹಾಂ, ಮಾಡ್ಬೋದು ಸರ್, ಎಲ್ಲ ನೀಟಾಗಿ ಕೆಲಸ ಮಾಡ್ತಾರೆ ನೋಡು. ಹತ್ತು ದಿನ ಎಂಟು ಹತ್ತು ದಿನ ಅಂತಂದಿದ್ರು, ಈಗ ಐದಾರು ದಿನದಲ್ಲೇ ನಾವು ಇಲ್ದವರು ಬಂದು ಅವರು ಕೆಲಸವ ನೀಟಾಗಿ ಕೆಲಸ ಮಾಡ್ಕೊಂಡು ನಮಗೆ ಖುಷಿ ಇವ್ರು ಮಾಡ್ತಾ ಇರೋದಕ್ಕೆ. ನೀಟಾಗಿ ಹಿಂಗೆಲ್ಲ ಮಾಡ್ತಾರೆ, ನಾವು ಹೇಳ್ದವರು ಬಂದು ಹಿಂಗೆ ಕೆಲಸ ಮಾಡ್ತಾವ್ರಲ್ಲ, ಆಳುಗಳು ಕಟ್ಕೊಂಡು ಹುಡುಗರು ಗಿಡುಗರೆಲ್ಲ ಚೆನ್ನಾಗಿ ಮಾಡ್ಕೊಂಡವ್ರಲ್ಲ, ಚೆನ್ನಾಗಿ ನೀಟಾಗಿ ಕೆಲಸ ಮಾಡ್ತಾರೆ ಸರ್. ಒಂದು ಸಮವಾಗಿ ಕಲ್ಲು ಬಂದ ನೋಡಿ, ಸುತ್ತ ನೋಡಿ, ಹಾಂ ಸುತ್ತ ಒಂದೇ ಲೆವೆಲ್ಗೆ ಕಲ್ಲು, ಏಳು ಎಕರೆಗೂ ಕಲ್ಲು ನೀಟಾಗಿ ಬಂದಿದೆ ಸರ್.
ಹೌದು ಕೆಲಸ ಹೆಂಗೆ ಮಾಡ್ತೀರಾ, ಎಲ್ಲೆಲ್ಲಿ ಕೆಲಸ ಮಾಡ್ತೀರಾ ಸರ್?
ಸರ್ ನಮ್ಮದು ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ಸಲ್ಲಿ ಎಲ್ಲಿ ಬೇಕಾದ್ರೂ ಆಗ್ಬೋದು ಸರ್. ಈಗ ಮೈಸೂರು ನಂಜನಗೂಡು ಆಗ್ಬೋದು, ಗುಂಡ್ಲುಪೇಟೆ ಆಗ್ಬೋದು, ಪ್ಲಸ್ ಈ ಕಡೆ ಬಂದರೆ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಆ ಕಡೆ ಬಂದರೆ ಕೋಲಾರ ಸೈಡ್ ಗಂಟ ಮಾಡ್ತೀವಿ. ಪ್ಲಸ್ ಈ ಕಡೆ ಬಂದರೆ ನಾ ಇದು ಹಾಸನ, ಸಕಲೇಶ್ಪುರ ಗಂಟ ಮಾಡಿದ್ವಿ, ಧರ್ಮಸ್ಥಳದಲ್ಲೂ ಕೂಡ ಮಾಡಿದ್ವಿ, ಮಂಗಳೂರು ಕೂಡ ಮಾಡಿದ್ವಿ. ಮಂಗಳೂರು ಗಂಟನೂ ಹೆಚ್ಚು ಕಡಿಮೆ ಮಾಡೇ ಮಾಡ್ತೀವಿ ಸರ್. ಅದು ಆ ರೂಟೆಲ್ಲ ಗೊತ್ತಿರೋ ರೂಟ್ಗಳೇ, ಅದಕ್ಕೋಸ್ಕರ ಏನು ಭಯ ಏನಿಲ್ಲ
ಒಂದು ಎಕರೆಗೆ ಎಷ್ಟು ದಿನ ತೊಗೊಳ್ತೀರಾ ಸರ್?
ಸರ್. ಒಂದು ಎಕರೆಗಾದರೆ ಒಂದು ಟೂ ಡೇಸ್ ಆಗುತ್ತೆ.
ಓಕೆ
ಮೂರು ಎಕರೆ ನಾಲ್ಕು ಎಕರೆ ಇದ್ದರೆ ಒಂದು ಮೂರು ದಿನ ನಾಲ್ಕು ದಿನ ಆಗುತ್ತೆ.
ಓಕೆ. ಈಗ ಕೆಲವರಿಗೆ ತಂತಿ ಜೊತೆಗೆ ಹಿಂಗೆ ಎಕ್ಸ್ ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ, ಅದನ್ನು ನೀವು ಹೇಳ್ಕೊಡ್ತೀರಾ?
ಹೌದು ಸರ್, ಅದು ಕೂಡ ಆಗ್ಬೋದು. ನೋಡಿ ಇವಾಗ ಆರು ಲೈನ್ ಕೇಳಿದರು ನಮ್ಮ ಕಸ್ಟಮರು, ಆರು ಲೈನೇ ಹಾಕಿದ್ದೀವಿ.
ಹ್ಞೂ
ಏಕೆಂದರೆ ದೊಡ್ಡ ಪ್ರಾಜೆಕ್ಟ್ ಅಲ್ವ ಇದು, ಸುಮ್ಮನೆ ಜಾಸ್ತಿ ಕಾಸ್ಟ್ ಆಗ್ಬಿಡ್ತು ಅಂದ್ಬಿಟ್ಟು ಆರು ಲೈನೇ ಕೇಳಿದರು, ಆರು ಲೈನೇ ಹಾಕಿದ್ದೀವಿ.
ಹ್ಞೂ
ಏನಾದರೂ ಎಕ್ಸ್ಟ್ರಾ ಫೆಲ್ ಬರಬೇಕು ಅಂದರೆ ಎಕ್ಸ್ಟ್ರಾ ಫೆಲ್ ಕೂಡ ಹಾಕ್ ಹಾಕ್ತೀವಿ. ಏನಾದರೂ ಒಂದು ಸ್ವಲ್ಪ ಬೆಲೆ ಜಾಸ್ತಿ ಆಗುತ್ತೆ. ಜಾಸ್ತಿ ಅಂದರೆ ಅಷ್ಟೊಂದು ಹೋಗೋಲ್ಲ, ಹೆಚ್ಚು ಕಡಿಮೆ ಒಂದು ಹಂಡ್ರೆಡು ಟೂ ಹಂಡ್ರೆಡಲ್ಲೇ ಇರುತ್ತೆ ಅಷ್ಟೇ.
ಓಕೆ.
ಆಮೇಲೆ ನಾವೆಲ್ಲ ಕಂಬದ ಲೆಕ್ಕ ಚಾರ್ಜ್ ಮಾಡೋದು ಸರ್. ನಮಗೆ ಒಂದು ಕಂಬಕ್ಕೆ ಇಷ್ಟು ಅಂತ ರೈಟು, ಅದರಲ್ಲಿ ತಂತಿ ಆಗ್ಬೋದು, ಲೇಬರ್ ಆಗ್ಬೋದು, ಬೆಂಡಿಂಗ್ ಆಗ್ಬೋದು, ಆಮೇಲೆ ಟ್ರಾನ್ಸ್ಪೋರ್ಟ್ ಆಗ್ಬೋದು, ಹುಡುಗರು ಊಟ ತಿಂಡಿ ಆಗ್ಬೋದು, ಅವ್ರ ಖರ್ಚಾಗ್ಬೋದು, ಪ್ರತಿಯೊಂದು ನಮ್ಮದೇ ಇರುತ್ತೆ.
ಹ್ಞೂ
ಆಮೇಲೆ ವರ್ಕ್ ಮಾಡಿಸ್ಕೊಳ್ಳೋರು ಒಂದು ರೂಮ್ ಕೊಡಬೇಕಾಗುತ್ತೆ ಹುಡುಗರಿಗೆ ಉಳ್ಕೊಳ್ಳೋಕ್ಕೋಸ್ಕರ ಅಂತ.
ಹ್ಞೂ
ಅಂದರೆ ಅವರು ಕೆಲಸ ಮುಗಿಯೋವರೆಗೂ ಅಲ್ಲೇ ಇರ್ತಾರಲ್ಲ, ಅದಕ್ಕೋಸ್ಕರ ಒಂದು ರೂಮ್ ಕೊಡಬೇಕು. ಇನ್ನು ಫುಲ್ ಎಲ್ಲ ಕಂಪ್ಲೀಟ್ ಎಲ್ಲ ಆದಮೇಲೆ ಲ್ಯಾಂಡ್ ಓನರ್ ಕರೆಸಿ ಅವ್ರ ಕೈಗೆ ಎಲ್ಲ ಒಪ್ಪಿಸಿ ಆಮೇಲೆ ಹೊರಡೋದು ಸರ್ ನಾವು. ಸರ್ ಸುಮಾರು ಒಂದು ಐನೂರು ಆರುನೂರು ಗಂಟೆ ಪ್ರಾಜೆಕ್ಟ್ ಮಾಡಿದ್ದೀವಿ.
ಹಾಂ
ನನ್ನ ಪ್ರಾಜೆಕ್ಟಲ್ಲಿ ಯಾವುದೂ ಕೂಡ ಕಂಪ್ಲೇಂಟ್ ಬಂದಿಲ್ಲ ಸರ್ ಇದುವರೆಗೂ.
ಸರ್, ನಮ್ಮ ವೀಕ್ಷಕರಿಗೆ ಏನು ಆಫರ್ ಕೊಡ್ತೀರಾ?
ಹಾಂ ಸರ್ ನೋಡಿ ಸರ್, ಇದು ಫೆನ್ಸಿಂಗಲ್ಲಿ ತುಂಬ ಜನ ಮಾಡ್ತಿದ್ದಾರೆ, ಒಬ್ಬರೆಲ್ಲ ಇಬ್ಬರೆಲ್ಲ ತುಂಬ ಜನನೇ ಮಾಡ್ತಿದ್ದಾರೆ. ಅವ್ರಿಗೆ ಎಲ್ಲಿ ಕಂಫರ್ಟಬಲ್ ಅನ್ಸುತ್ತೆ ಅಲ್ಲೇ ಮಾಡಿಸ್ಲಿ. ಆದರೆ ನಮ್ಮ ಕಡೆಯಿಂದ ಏನು ಬೇ ಫ್ರೇಜಸ್ಸು ಸಿಗುತ್ತೆ ಅಂದರೆ ನೋಡಿ ಸರ್, ನಮ್ದು ಏನು ಜಾಸ್ತಿ ಏನು ಬೆಲೆಗೆ ಹೋಗೋದಿಲ್ಲ, ಒಂದು ಸ್ವಲ್ಪ ಕಡಿಮೆ ಬೆಲೆದಲ್ಲೇ ನಾವು ಮಾಡ್ಕೊಡೋದು ನೀಟಾಗೆ. ಆಮೇಲೆ ನೋಡಿ, ಇದು ತಂತಿ ಬೆಲೆ ಇದೆಯಲ್ಲ, ಈ ತಂತಿ ಬೆಲೆಗೆ ನೆಕ್ಸ್ಟು ನಾನು ಸೋಲಾರ್ ಕೂಡ ಮಾಡ್ತಿದ್ದೀನಿ. ಸೋಲಾರಲ್ಲಿ ಕರೆಂಟ್ ಕೂಡ ಕೊಡ್ತೀನಿ ಇದಕ್ಕೆ. ಅಂದರೆ ನಮ್ಮ ಕಾಂಟ್ಯಾಕ್ಟಲ್ಲಿ ನಮ್ಮ ಹತ್ರನೇ ಕೆಲಸ ಮಾಡಿಸೋರು ಇದ್ದರೆ, ನಮ್ಮ ಕಾಂಟ್ಯಾಕ್ಟ್ ಇದ್ದರೆ ಗ್ಯಾರಂಟಿ ನಾವು ಸೋಲಾರು ಕೂಡ ಇದು ಕೊಡ್ತೀವಿ. ಸೋಲಾರು ಅಂದರೆ ಈಗ ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ಏಯ್ಟಿ ಪರ್ಸೆಂಟ್ ರೈತರಿಗಾದರೆ ಏಯ್ಟಿ ಪರ್ಸೆಂಟು ಅಂದರೆ ಟ್ವೆಂಟಿ ಪರ್ಸೆಂಟು ನಾವು ಹಾಕ್ತೀವಿ, ಏಯ್ಟಿ ಪರ್ಸೆಂಟ್ ಇಸ್ಕೊತೀವಿ. Business man, I T B T ಕಂಪ್ನಿಯವ್ರುಗಳಿಗಾದರೆ ninety percent ನಾವು ಚಾರ್ಜಸ್ ಮಾಡ್ತೀವಿ, ಟೆನ್ ಪರ್ಸೆಂಟ್ ನಾವು ಕೊಡ್ತೀವಿ ಸರ್. ರಿಯಲ್ ಎಸ್ಟೇಟ್ ಅವ್ರು ಆಗ್ಬೋದು, I T B T ಕಂಪ್ನಿಯವ್ರು ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಯಾರಿಗೇ ಆಗಲಿ ಸರ್ ಅವ್ರಿಗೆ ನೈಂಟಿ ಪರ್ಸೆಂಟು, ರೈತರಿಗಾದರೆ eighty percent sir. Eighty percent ಇಸ್ಕೊಂಡು ನಾವು ಸೋಲಾರ್ ಕೂಡ ಮಾಡಿಸ್ಕೊಡ್ತೀವಿ. ಅಂದರೆ ನಮ್ಮ ಕಡೆಯಿಂದ ಸರ್ ಫೆನ್ಸಿಂಗ್ ಮಾಡಿಸಿದ್ರೆ ಆ ಡೈಮಂಡ್ ಮೆಶ್ಗಾಗ್ಬೋದು, ಪ್ಲಸ್ ತಂತಿ ಬೆಲೆಗೆ ಆಗ್ಬೋದು ಸರ್.
ಸೋಲಾರ್ ಫೆನ್ಸಿಂಗ್ ಅಂತ ಹೇಳೋದಲ್ಲ, ಸೋಲಾರ್ ಫೆನ್ಸಿಂಗ್ ಅಂದರೆ ಯಾವ ಥರ ಇರುತ್ತೆ ಅದು?
ಹ್ಞೂ ಸರ್ ಸೋಲಾರ್ ಫೆನ್ಸಿಂಗು ಅಂದರೆ ಇವಾಗ ಬರೀ ಇದಕ್ಕೆ ತಂತಿಗಿದೆಯಲ್ಲ, ಈ ತಂತಿ ಆರು ಲೈನ್ ತಂತಿಗೂ ಕೂಡ ನಾನು ಕರೆಂಟ್ ಸೋಲಾರ್ ಕೊಡ್ತೀನಿ. ಕರೆಂಟ್ ಸೋಲಾರ್ ಅಂದರೆ ಬ್ಯಾಟ್ರಿ ಸೋಲಾರ್ ಅಷ್ಟೇ ಸರ್, ಅದು ಯಾವುದೇ ಅನಾಹುತ ಕೂಡ ಆಗೋದಿಲ್ಲ. ಏನಾದರೂ ಪ್ರಾಣಿಗಳು ಕಾಡಂದಿಗಳಾಗ್ಬೋದು, ಇಲ್ಲ ದನಕರುಗಳಾಗ್ಬೋದು, ಏನಾರೇ ಬೆಳೆದಿರ್ತಾರೆ, ಅದನ್ನ ತಿನ್ನೋದಕ್ಕೆ ಬರ್ತವೆ. ಆ ಟೈಮಲ್ಲಿ ಏನಾದರೂ ಕರೆಂಟ್ ಒಂದು ಸ್ವಲ್ಪ ಜಿಮ್ ಅಂದರೆ ಸಾಕು, ಅದೇ ಸೈಡ್ಗೆ ಹೋಗುತ್ತೆ. ಅದರಿಂದ ಯಾವುದೇ ಅನಾಹುತ ಕೂಡ ನಡೆಯೋದಿಲ್ಲ ಸರ್. ಅದು ಎಲೆಕ್ಟ್ರಿಕ್ಕಿಂದ ಬಳಸಲ್ಲ ಸರ್ ಅದು. ಅದು ಬಂದು battery charges, battery charges ಬರುತ್ತೆ.
okay
ನೆಕ್ಸ್ಟ್ ನಾನು ಅದು ಕೂಡ ಮಾಡ್ತಿದ್ದೀನಿ. ನಮ್ಮ ಕಾಂಟ್ಯಾಕ್ಟ್ ಇದ್ದರೆ ಖಂಡಿತ ನಾನು ಮಾಡಿಕೊಟ್ಟೆ ಮಾಡಿಕೊಡ್ತೀನಿ ಸರ್. ಲಕ್ಷಾಂತರ ರೂಪಾಯಿ ಕೊಟ್ಟು, ಕೋಟ್ಯಾಂತರ ರೂಪಾಯಿ ಕೊಟ್ಟು ಲ್ಯಾಂಡ್ಗಳು ತೊಗೊಂಡಿರ್ತಾರೆ, ಒಳ್ಳೆ ಪರ್ಚೇಸ್ ಮಾಡಿರ್ತಾರೆ. ಆಮೇಲೆ ಇನ್ನೊಬ್ರು ಬೇರೆ ಇರ್ತಾರೆ. ಅಂದರೆ ಒಬ್ಬರಿಂದ ಇನ್ನೊಬ್ರಿಗೆ ಒಂಥರ ಅನಾಹುತ ಆಗುತ್ತೆ. ಅನಾಹುತ ಅಂದರೆ ಯಾವ ಥರ ಈಸ್ಕೊಂಡು ಹೋಗ್ತಾರೆ ಅಮೌಂಟು, ಅವಾಗ ಮಾಡ್ತೀನಿ ಇವಾಗ ಮಾಡ್ತೀನಿ ಅಂದರೆ ನಾನು ಮಾಡಿರೋ ವರ್ಕಲ್ಲಿ ಕಸ್ಟಮರ್ಗೂ ತುಂಬಾ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ಈಗ ಅವ್ರು ಬಂದಿದ್ದರು, ಅವ್ರು ಒಂದಷ್ಟು ಇಸ್ಕೊಂಡ್ರು, ನಾನು ಮಾಡ್ತೀನಿ ಅಂತ ಬಂದರು, ನಾನು ಮಾಡ್ತೀನಿ ಅಂತ ಇಸ್ಕೊಂಡೋದ್ರು, ಯಾರು ಕೂಡ ಬಂದು ಮಾಡಲಿಲ್ಲ. ಈಗ ನಿಮ್ಮನ್ನ ಹೆಂಗಪ್ಪ ನಂಬೋದು ಅಂತ ಹೇಳ್ತಾರೆ ಸರ್ ಜನಗಳು. ಅಂಥದ್ರಲ್ಲಿ ನಾವು ಏನೋ ಅಮೌಂಟ್ ಕೂಡ ಯಾವುದು ಈಸ್ಕೊಳ್ಳೋದಿಲ್ಲ. ನಮ್ದೇನಿದ್ರು ಒಂದು ಲ್ಯಾಂಡ್ ನೋಡೋಕೆ ಬಂದಾಗ ಒಂದು ಟೋಕನ್ ಟೋಕನ್ ಅಡ್ವಾನ್ಸ್ ಅಂತ ಒಂದು ಐದು ಸಾವಿರ ಮಾಡಿದ್ರೆ ಸಾಕು. ಆಮೇಲೆ ಮೆಟೀರಿಯಲ್ ಎಲ್ಲ ಬಂದಾದಮೇಲೆ ಒಂದು ಹಾಫ್ ಪೇಮೆಂಟ್ ಮಾಡಲಿ, ವರ್ಕ್ ನಡೀತಾ ನಡೀತಾ ಆಮೇಲೆ ಬೇಕಾದ್ರೆ ಮುಂದಕ್ಕೆ ಮಾಡಲಿ ಸರ್. ನಾವು ಮಾಡಿರೋ ಪ್ರಾಜೆಕ್ಟಲ್ಲಿ ತುಂಬ ತುಂಬ ದೊಡ್ಡ ದೊಡ್ಡ ವರ್ಕ್ಗಳೇ ಮಾಡಿರೋದು. ಒಂದು ಒಂದು ಎಕರೆ ಮೇಲೆ ಎಷ್ಟು ಎಕರೆ ಆದರೂ ಇರಲಿ ಸರ್ ನಾನು ಮಾಡ್ತೀನಿ. ಬಟ್ ಒಂದು ಎಕರೆ ಕೆಳಗಡೆ ಇದ್ದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ನಮ್ಮ ಲೋಕಲ್ಲು ಅಂದರೆ ನಮ್ಮ ರಾಮನಗರ ಆಗ್ಬೋದು, ಇಲ್ಲ ನಮ್ಮ ಮಂಡ್ಯ ಆಗ್ಬೋದು, ಮದ್ದೂರು ಆಗ್ಬೋದು, ಈ ಕಡೆ ಏನಾದರೂ ಇದ್ದರೆ ಒಂದು ಅರ್ಧ ಒಂದು ಒಂದು ಎಕರೆ, ಒಂದು ಅರ್ಧ ಎಕರೆ, ಮುಕ್ಕಾಲು ಎಕರೆ, ಕುಂಟೆಗಳು ಇಪ್ಪತ್ತು ಕುಂಟೆ, ಮೂವತ್ತು ಕುಂಟೆ ಈ ಥರ ಇದ್ದರೆ ಲೋಕಲ್ ಇದ್ದರೆ ಮಾಡ್ಕೊಡ್ತೀನಿ. ತುಂಬ ದೂರ ಇದ್ದರೆ ಆಗಲ್ಲ, ಒಂದು ಎಕರೆ ಮೇಲೆ ಇರಬೇಕು ತುಂಬ ದೂರ ಇದ್ದರೆ. ಆಮೇಲೆ ಎಷ್ಟೇ ಎಕರೆ ಇದ್ದರೂ ನಾನು ಮಾಡ್ಕೊಡ್ತೀನಿ ಸರ್. ಆಮೇಲೆ ದೊಡ್ಡ ದೊಡ್ಡ ಲ್ಯಾಂಡ್ಗಳಿದ್ರೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀನಿ ಸರ್. ಇದೇ ರೇಟ್ ಅಂತ ಫಿಕ್ಸ್ ಮಾಡೋದಿಲ್ಲ, ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀನಿ
ಓಕೆ ಸರ್, ನಿಮ್ಮ ಪ್ರಾಜೆಕ್ಟ್ ತೋರಿಸಿ ಹೆಂಗೆ ಮಾಡ್ತಿದ್ದೀರಾ
ಸರ್. ಬನ್ನಿ ಸರ್ ಹಿಂಗೆ ನೋಡಿ ಸರ್, ಹಂಗೆ ನಮ್ಮ ಪ್ರಾಜೆಕ್ಟ್ ಹಿಂಗೆ ನೋಡಿ, ಇಲ್ಲಿ ಆ ಕಡೆ ವರ್ಕ್ ಮಾಡ್ತಿದ್ದಾರೆ ನೋಡಿ. ಇದೆಲ್ಲ ಫುಲ್ಲು ನಮ್ಮದೇ ವರ್ಕು ನೋಡಿ. ಒಂದೇ ಒಂದೇ ಟಾಪ್ ಲೆವೆಲ್ಗೆ ಒಂದೇ ಥರ ಬಂದಿದೆ ಸರ್ ಕಲ್ಲು. ಕಲ್ಲಲ್ಲಿ ಕೂಡ ಯಾವುದು ಕೂಡ ವೇರಿಯೇಷನ್ ಇಲ್ಲ ನೋಡಿ, ಒಂದು ಒಂದೇ ಥರ ಇದೆ, ಎಲ್ಲ ವೈಟ್ ಕಲ್ಲುಗಳೇ.
ಹೌದು
ನಮ್ಮ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಒಳ್ಳೆ ಸಾದ್ರಳ್ಳಿ ಕಲ್ಲು, ಎಲ್ಲ ಕಡೆಯಿಂದನೂ ಕಲ್ಲು ಬರುತ್ತೆ ಸರ್ ನಮ್ಮ. ನೋಡಿ ಸರ್, ನಮ್ಮ ಹುಡುಗರು ವರ್ಕ್ ಮಾಡ್ತಿದ್ದಾರೆ ನೋಡಿ, ಅವರೇ ಮೇಸ್ತ್ರಿ.
ಹ್ಞೂ ಓಕೆ ಹಾಂ
ಸ್ವಲ್ಪ ಏನೋ ಮೈಗೆ ಹುಷಾರಿಲ್ವಂತೆ, ಅದಕ್ಕೋಸ್ಕರ ಅವ್ರು ಹೋಗಿ ರೆಸ್ಟು ಕೂಡ ಮಾಡಿಲ್ಲ, ಬಂದು ವರ್ಕ್ ಮಾಡಿಸ್ತವ್ರೆ.
ಹಾಂ
ಅಂದರೆ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇರಬೇಕು ಕೆಲಸದ ಮೇಲೆ.
ಹೌದು
ನಾವಿಲ್ಲ ಅಂದರೂ ಹೊರಗಡೆ ಹೋಗಿ ಹೊರಗಡೆ ಹೋಗಿದ್ರು ಕೂಡ ಇದ್ದು ಕೆಲಸ ಮಾಡಿಸ್ತಾರೆ.
ಹ್ಞೂ
ಪಾಪ ಅವ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಆಮೇಲೆ ನೋಡಿ ಸರ್, ಎಲ್ಲ ಒಂದು ಕಲ್ಲು ಕೂರಬೇಕು ಅಂದರೆ ನೋಡಿ ಮೂರು ನಾಲ್ಕು ಜನ ಸೇರಿಕೊಂಡು ಕೂರ್ತಾರೆ ಸರ್ ಕಲ್ಲು.
ಹ್ಞೂ
ಒಂದು ಒಳ್ಳೆ ಟೈಟಾಗಿ ಬರಬೇಕು. ಆ ಕಡೆಯಿಂದ ಬಂದು ಯಾವುದೇ ಒಂದು ದನಕರು ಬಂದು ಸ್ಪೀಡಾಗಿ ಬಂದು ಒಂದು ಟಚ್ ಮಾಡಿದ್ರು ಕೂಡ ಅದು ಬೆಂಡಾಗಬಾರ್ದು, ಆಮೇಲೆ ಬಿದೋಗ್ಬಾರ್ದು. ಆ ಥರ ವರ್ಕ್ ಮಾಡ್ತಾವ್ರೆ. ಅಷ್ಟೊಂದು ಗಟ್ಟಿ ಕೂಡ ಬರುತ್ತೆ ನೋಡಿ. ಅರ್ಧ ಭಾಗಕ್ಕೆ ಫೆನ್ಸಿಂಗ್ ಬಂದಿದೆ, ಇನ್ನೊಂದು ಅರ್ಧ ಭಾಗ ಇದೆ.
ಹ್ಞೂ
ಇವತ್ತು ನಾಳೆ ಸರ್, ಇವತ್ತು ಫುಲ್ ಎಲ್ಲ ಇವತ್ತು ಕೂಚಗಳು ಕೂರ್ಬಿಡ್ತಾರೆ, ನಾಳೆಲ್ಲ ಸಾಯಂಕಾಲದಷ್ಟಕ್ಕೆಲ್ಲ ಫುಲ್ ಕಂಪ್ಲೀಟ್ ಮಾಡ್ತಾರೆ ಸರ್ ಅದು.
ಓಕೆ ಸರ್.
ಒಂದು ಯಾವ ಟೈಮಲ್ಲಿ ನಾವು ಡೇಟ್ ತಗೋತೀವೋ ಅದೇ ಟೈಮಲ್ಲಿ ಬಂದು ವರ್ಕ್ ಮಾಡ್ತೀವಿ. ಪ್ಲಸ್ ಅದೇ ಡೇಟ್ಗೆ ಮುಗಿಸ್ತೀವಿ ಸರ್. ಈಗ ಎರಡು ದಿನ ಅಂದರೆ ಎರಡು ದಿನದಲ್ಲೇ ಮುಗಿಸ್ತೀನಿ, ಐದು ದಿನ ಅಂದರೆ ಐದು ದಿನದಲ್ಲೇ ಮುಗಿಸ್ತೀವಿ. ಏನಾದರೂ ಆರು ದಿನ ತೊಗೊಂಡಿದ್ರೆ ಐದು ದಿನದಲ್ಲೇ ಮುಗಿಸ್ಬಿಡ್ತೀವಿ ಸರ್. ಈಗ ನಮಗೆ ಕಸ್ಟಮರ್ಗಳು ಪಾಪ ಎಲ್ಲ ಇರ್ತಾರೆ, ಅವ್ರು ಅರ್ಜೆಂಟ್ ಮಾಡ್ತಾ ಇರ್ತಾರೆ, ಎಲ್ಲೋ ಹೋಗ್ತಾ ಇರ್ತಾರೆ, ಬೇರೆ ಬೇರೆ ಕೆಲಸಗಳೇ ಇರ್ತಾವಲ್ಲ ಸರ್. ಅದಕ್ಕೋಸ್ಕರ ನಮ್ಗೆ ಬೇಗ ಮುಗಿಸಿ ಬೇಗ ಮುಗಿಸಿ ಅಂತಂದರೆ ಅಂಥದ್ರಲ್ಲಿ ಕೆಲಸ ಮುಗಿಸೋದ್ರಲ್ಲಿ ನಾನು ಫಸ್ಟ್ ಇರ್ತೀನಿ, ನನಗೆ ಕಾಲ್ ಮಾಡಿ ಸರ್ ಫಸ್ಟು.
ಸರ್, ಈಗ ಕಲ್ಲು ಟೈಟು ಯಾವ ಥರ ಇದೆ?
ಸರ್ ನೋಡಿ, ಇವಾಗ ತಾನೇ ನಿಮಗೆ ಕಣ್ಮುಂದೆನೇ ಬಂತು ಅಲ್ಲ ವೀಡಿಯೋ. ನೋಡಿ ಸರ್, ಇದು ನೋಡಿ, ಇವಾಗ ತಾನೇ ಕುಂಡಿಸಿದ್ದು ನೋಡಿ, ಅವಾಗಲೇ ಫುಲ್ ಗಟ್ಟಿಯಾಗ್ಬಿಟ್ಟಿದೆ. ಜನಗಳೇನೋ ಎರಡು ದಿನ ಒಣಗಬೇಕು, ಮೂರು ದಿನ ಒಣಗಬೇಕು ಅಂತ ಹೇಳ್ತಾರೆ, ಅದು ಯಾವುದೇ ಥರ ತೊಂದರೆ ಕೂಡ ಆಗೋದಿಲ್ಲ ಸರ್. ಅದು ನೋಡಿ ಇವಾಗ ಮಣ್ಣಲ್ಲಿ ಹಾಕಿರೋದು ಇವಾಗ ನೋಡಿ ಇಷ್ಟೇ ಟೈಟ್ ಬಂದ್ಬಿಟ್ಟಿದೆ ಅಷ್ಟು ಆಲ್ಮೋಸ್ಟ್ ಅವಾಗಲೇ.